ಆನೇಕಲ್ ತಾಲೂಕಿನ ವಸಂತರಾಜ್ ಬಿಲ್ಡಿಂಗ್ನಲ್ಲಿ ಇಂದು ರಾಜಲಾಂಛನ ಆನೇಕಲ್ ಮತ್ತು ಜಿಗಣಿ ಘಟಕದ ವತಿಯಿಂದ ಎಸ್ಎಸ್ಎಲ್ಸಿ ಪೂರಕ ಪರೀಕ್ಷೆ ತರಬೇತಿ ನೀಡಿದ ಶಿಕ್ಷಕರಿಗೆ ಅಭಿನಂದನೆ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. The best hospital ಮಾಲೀಕರಾದ ಹಾಗೂ ರಾಜಲಾಂಛನ ಸಂಸ್ಥೆಯ ಕೇಂದ್ರ ಘಟಕದ ಉಪಾಧ್ಯಕ್ಷರಾದ ವಿಜಯ್ ರಾಘವರೆಡ್ಡಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ವಿಜಯ ರಾಘವರೆಡ್ಡಿ, ನಾನು ಕೂಡ ಬಡ ಕುಟುಂಬದಲ್ಲಿ ಜನಿಸಿದ್ದು ಈಗ ವೈದ್ಯನಾಗಿದ್ದೇನೆ. ಪರಿಶ್ರಮದಿಂದ ಏನನ್ ಬೇಕಾದರೂ ಸಾಧಿಸಬಹುದು. ಜೀವನದಲ್ಲಿ ಫೇಲ್ಯೂರ್ ಸಹಜ, ಅದನ್ನ ಮೆಟ್ಟಿ ನಿಂತಾಗಲೇ ಒಳ್ಳೆಯ ಜೀವನವನ್ನ ಸಾಗಿಸುವುದಕ್ಕೆ ಸಾಧ್ಯ ಅಂತ ವಿದ್ಯಾರ್ಥಿಗಳಿಗೆ ಕಿವಿ ಮಾತನ್ನ ಹೇಳಿದರು. ಇನ್ನು ಜಿಗಣಿ ಘಟಕದ ಅಧ್ಯಕ್ಷ ತೆರಗರಹಳ್ಳಿ ಗಣೇಶ್ ಮಾತನಾಡಿ, ಮೂವತ್ತು ದಿನಗಳ ಕಾಲ ಮಕ್ಕಳಿಗೆ ತರಬೇತಿಯನ್ನ ನೀಡಲಾಗಿದೆ. ಒಟ್ಟು ಐವತ್ತಾರು ಜನ ತರಬೇತಿ ಶಿಬಿರದಲ್ಲಿ ಭಾಗಿಯಾಗಿದ್ರು. ಮಕ್ಕಳಿಗೆ ವಿದ್ಯೆ ಕೊಟ್ಟಿರೋದು ತುಂಬಾ ಖುಷಿ ತಂದಿದೆ. ತರಬೇತಿ ಪಡೆದ ಮಕ್ಕಳು ಪಾಸಾದ್ರೆ ಅದೇ ಖುಷಿ ವಿಚಾರ ಅಂತ ತಿಳಿಸಿದರು.
ಮಕ್ಕಳಿಗೆ ಚೆನ್ನಾಗಿ ಸ್ವಲ್ಪ ಕಷ್ಟಪಟ್ಟು ಎಕ್ಸಾಮ್ ಬರೀರಿ, ಪಾಸ್ ಆಗಲಿ ಅಂತ ಬಯಸ್ತೇನೆ. Thank you.
Thank you sir. ಹಾಗೆಯೇ ಯಾವ ಯಾವುದೇ ಕಾರ್ಯಕ್ರಮ ಮಾಡಬೇಕು ಅಂತಂದರೂ ಆಯೋಜನೆ ಎಲ್ಲ ಆಗಿದ್ದರೂ ಸ್ಥಳಾವಕಾಶ ಬೇಕಾಗುತ್ತೆ. ಈ ಒಂದು ಸಂಸ್ಥೆ ಏನು ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ಇದೆ.
ಪೂರ್ವ ಪರೀಕ್ಷಾ ತರಬೇತಿಯನ್ನು ಆಯೋಜಿಸತಕ್ಕಂತಹ ರಾಜೇಶ್ ರಾಜೇಶ್ ಅವರು ಬಂದಿಲ್ಲ, ಅವ್ರಿಗೂ ಸಹ ಆಯೋಜಿಸಿದರು. ಈ ಒಂದು ಆಯೋಜನೆಯ ಮುಖ್ಯ ಕಾರಣಕರ್ತರು ನಮ್ಮ ಆನೇಕಲ್ ತಾಲೂಕು.
ಮತ್ತು ಮುಂಭಾಗದಲ್ಲಿರ್ತಕ್ಕಂತಹ ಈ ಒಂದು ಕಾರ್ಯಕ್ರಮ ಏನು ನಡೀತಾ ಇದೆ ಎಸ್ ಎಲ್ ಸಿ ಯಲ್ಲಿ ಈಗ.
ತಾಯಿ ಗುರುವೆ ತಂದೆ, ಗುರುವೆ ತಾಯಿ ಗುರುವೆ ತಂದೆ, ಗುರುವೆ ದೈವದಾತಾರ, ಗುರುವೆ ಬಂಧು ದಯಾ ಸಿಂಧು, ಗುರುವೆ ಬಂಧು ದಯಾ ಸಿಂಧು, ಗುರುವೆ ಕೃಪೆಯ ಸಾಕಾರ, ಗುರುವೆ ತಾಯಿ ಗು.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಬಂಧುಗಳಿಗೆ ಧನ್ಯವಾದಗಳು ಹೇಳ್ತಾ.
ಮೋಟಿವೇಟರ್ ಆಗೋ ಅಥವಾ ಇಲ್ಲೊಂದು ಗೆಸ್ಟ್ ಆಗೋ ನಾನಂತೂ ಮಾತಾಡೋಕೆ ನನಗೂ ಬರಲ್ಲ. ನನಗಿಂತ ಏನು ಒಂದು ಐದಾರು ವರ್ಷ ಚಿಕ್ಕವರು ಇರ್ತೀರ ನೀವು, ಪ್ರಾಬ್ಲಿ ಒಂದು ಆರು ಏಳು ಎಂಟು ವರ್ಷ ಇರ್ಬೋದೇನೋ. ಸೊ ಒಂದು ಫ್ರೆಂಡಾಗಿ ಹೇಳ್ತೀನಿ. ಮೊದಲನೇದಾಗಿ ಆ, ಜಿಗಣಿ ಘಟಕದ ಹೆಡ್ ನಮ್ಮ ಗಣೇಶ್ ಸರ್ ಮತ್ತೆ ಆನೇಕಲ್ ಘಟಕದ ಹೆಡ್ ಸೋಮು ಸರ್ ಇಬ್ರು ಅವರು ಇದನ್ನ ಹೇಳ್ಬಾರ್ದು ಅಂತ ಹೇಳಿದ್ರು, ಬಟ್ ಆದ್ರೂ ನಾನು ಹೇಳ್ಬಿಡ್ತೀನಿ, ಯಾಕಂದ್ರೆ ನನಗೆ ಮನಸ್ಸಿಂದ ಹೇಳ್ಬೇಕು ಅನ್ಸ್ತಾ ಇದೆ. ಅವರು ರಾಜಲಾಂಛನ ಏನ್ ನಾವು ಒಂದು ಒಂದಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಥವಾ ಒಂದು ಒಂದಷ್ಟು ಕಾಂಟ್ರಿಬ್ಯೂಟ್ ಮಾಡ್ತೀವಿ, ಆ ಒಂದು ಅಮೌಂಟ್ನ ದಾಟಿ ಅವ್ರ ಪರ್ಸನಲ್ ಎಕ್ಸ್ ಎಕ್ಸ್ಪೆನ್ಸ್ನ ಖರ್ಚು ಮಾಡಿ ಇಲ್ಲಿ ಒಂದು ಆರ್ಗನೈಸ್ ಮಾಡಿದ್ದಾರೆ. ಸೊ ಅವ್ರಿಗೊಂದು ಜೋರ ಚಪ್ಪಾಳೆ ಬರಲಿ.
ವಿಡಿಯೋ ಮಾಡಿದ್ರಿ ಇನ್ನೊಂದು, ಅದಕ್ಕೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದ ಮಕ್ಕಳಿಗೆ ಉಚಿತವಾಗಿ ಒಂದು ಪೂರಕ ಪರೀಕ್ಷೆಯ ಸಿದ್ಧತಾ ಶಿಬಿರವನ್ನು ರಾಜಲಾಂಛನ ಸಂಸ್ಥೆ ಪ್ರತಿ ವರ್ಷ ಮೂರು ವರ್ಷಗಳಿಂದ ಆಯೋಜನೆ ಮಾಡಿತ್ತು. ಈ ವರ್ಷವೂ ಆಯೋಜನೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರ ಮೂವತ್ತು ದಿನಗಳ ಕಾಲ ಸತತವಾಗಿ ಪರಿ ಏನು ಮಕ್ಕಳಿಗೆ ಬೋಧನೆ ಮಾಡಿದಂತಹ ಎಲ್ಲ ಶಿಕ್ಷಕರಿಗೆ ಈ ದಿನ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಎಲ್ಲ ಮಕ್ಕಳಿಗೂ ಒಂದು ಖುಷಿ ಪಡಿಸುವಂಥ ಒಂದು ವ್ಯವಸ್ಥೆ ಮಾಡಿದ್ವಿ. ಅದೇ ಮ- ಏನು ಪೋಷಕರಿಗೂ ಸಹ ಈ ಒಂದು ಆಗಮನ ಮಾಡಿದ್ವಿ. ಅವರು ಬಂದಿದ್ದರು, ಎಲ್ಲ ಬಂದಿದ್ದರು. ಎಲ್ಲರಿಗೂ ನಾವು ಈ ಒಂದು ಸಂಸ್ಥೆಯಿಂದ ಅಭಿನಂದನೆಗಳ ಸಲ್ಲಿಸ್ತೇನೆ.
ಅಂದರೆ ಎಷ್ಟು ಎಷ್ಟು ದಿನಗಳ ಅಂದರೆ ಎಷ್ಟು ಮಕ್ಕಳು ಇಲ್ಲಿ ಭಾಗವಹಿಸಿದ್ರು, ಎಷ್ಟು ಮಕ್ಕಳು?
ಇಲ್ಲಿ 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 ಐವತ್ತಾರು ಜನ ಮಕ್ಕಳು ಫೇಲ್ ಆಗಿದ್ದರು. ಅದರಲ್ಲಿ ಹನ್ನೆರಡು ಜನ ಮಕ್ಕಳು ಆರಕ್ಕೆ ಆರು ಸಬ್ಜೆಕ್ಟ್ ಫೇಲ್ ಆಗಿದ್ದರು. ಐದು ಹನ್ನೆರಡು ಜನ ಮಕ್ಕಳು ಐದು ಸಬ್ಜೆಕ್ಟ್ ಹೋಗಿದ್ದರು. ಅದೇ ರೀತಿ ನಾಲ್ಕು, ಮೂರು, ಒಂದು ಎಲ್ಲ ಸಬ್ಜೆಕ್ಟು ಹೋಗಿದ್ದಂಥ ಮಕ್ಕಳು ಇಲ್ಲಿ ಭಾಗವಹಿಸಿದ್ರು. ಐವತ್ತಾರು ಜನ ಮಕ್ಕಳು ಭಾಗವಹಿಸಿದ್ರು.
ಎಲ್ರಿಗೂ ನಮಸ್ಕಾರ. ಇವತ್ತು ಆನೇಕಲ್ ಮತ್ತು ಜಿಗಣಿ ಘಟಕದ ವತಿಯಿಂದ, ರಾಜಲಾಂಛನ ಸಂಸ್ಥೆಯ ವತಿಯಿಂದ ಏನು ಪೂರಕ ಪರೀಕ್ಷೆಗೆ ಸಿದ್ಧತೆಗಳನ್ನು ನಡೆಸಿದ್ವಿ. ಇಂದು ಶಿಕ್ಷಕರಿಗೆ ಅಭಿನಂದನಾ ಕಾರ್ಯಕ್ರಮ ಸಮಾರೋಪ ಸಮಾರಂಭವನ್ನು ಸಹ ಹಮ್ಮಿಕೊಂಡಿದ್ವಿ. ಇದರಲ್ಲಿ ಇಲ್ಲಿ ಭಾಗವಹಿಸಿದಂಥ ಮಕ್ಕಳು ಸಹ, ಮಕ್ಕಳು ಮತ್ತು ಪೋಷಕರು ಎಲ್ಲೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಹಾಗೆಯೇ ಈ ಬಾರಿ ಎಂದಿನಂತೆ ಏನು ಪರೀಕ್ಷೆಗಳು ನಡೆದಿದೆ, ಈ ಬಾರಿ ನಮಗೆ ಉತ್ತಮ ಫಲಿತಾಂಶ ಸಿಗುವ ನಿರೀಕ್ಷೆಯಲ್ಲಿದ್ದೀವಿ. ಎಪ್ಪತ್ತರಿಂದ ಎಂಬತ್ತು ರಷ್ಟು ಶೇಕಡ ಎಂಬತ್ತರಷ್ಟು ಫಲಿತಾಂಶ ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ. ಮಕ್ಕಳೆಲ್ಲ ಚೆನ್ನಾಗಿ ಓದ್ಕೊಂಡಿದ್ದಾರೆ. ಹಾಗಾಗಿ ನಮಗೆ ಇಲ್ಲಿ ಮಕ್ಕಳನ್ನ ಕಳಿಸ್ಕೊಟ್ಟಿದ್ದಂಥ ಪೋಷಕರಿಗೆ ಹಾಗೂ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ.
ಪರೀಕ್ಷೆ ಮಕ್ಕಳಿಗೆ ಪೂರಕ ಪರೀಕ್ಷೆ ತರಬೇತಿ ಶಿಬಿರ ಸಮಾರಂಭ ಮಾಡಿಸಿದ್ರಿ.
Thank you.
ಸೊ ಇವತ್ತು ವಿದ್ಯಾರ್ಥಿಗಳು ಐವತ್ತಾರು ಜನ ನಾಳೆಯಿಂದ ಎಕ್ಸಾಮ್ ಬರೆಯೋಕೆ ಸೊ ಯಾವ ರೀತಿ ಒಂದು ತರಬೇತಿ ನಡೀತಿದೆ?
ರಾಜಲಾಂಛನ ಸಂಸ್ಥೆಯ ವತಿಯಿಂದ ಗಣೇಶ್ ಹಾಗೂ ಸೋಮಶೇಖರ್ ಅವರ ಮತ್ತು ಅವರ ಸದಸ್ಯರುಗಳ ನೇತೃತ್ವದಲ್ಲಿ ಸುಮಾರು ಮೂವತ್ತು ದಿನಗಳ ಕಾಲ ಇಲ್ಲಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಉಚಿತ ತರಬೇತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ ಅನ್ನೋದಕ್ಕೆ ತಿಳಿಸೋಕ್ಕೆ ಹರ್ಷ ಆಗುತ್ತೆ. ಸುಮಾರು ಎಂಟರಿಂದ ಹತ್ತು ಜನ ಶಿಕ್ಷಕರು ಬೇರೆ ಬೇರೆ ಶಾಲೆಗಳಿಂದ ಅವರ ಒಂದು ಸಮಯದಲ್ಲಿ ಅವ್ರಿಗೆ ಎಷ್ಟೇ ಕಾರ್ಯದ ಒತ್ತಡ ಇದ್ದರೂ ಬಿಡುವು ಮಾಡ್ಕೊಂಬಂದು ಮಕ್ಕಳಿಗೆ ಅನುಕೂಲ ಆಗಬೇಕು ಮತ್ತು ಅವರು ಈ ಸರಿ ಈ ಬಾರಿ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪಾಸಾಗಬೇಕು ಎಂಬತಕ್ಕಂಥ ಒಂದು ದೃಷ್ಟಿಯಲ್ಲಿ ಇಲ್ಲಿ ಪಾಠ ಪ್ರವಚನಗಳು ಸುಮಾರು ಮೂವತ್ತು ದಿನಗಳು ಯಶಸ್ವಿಯಾಗಿ ನೆರವೇರಿತು ಅನ್ನೋದಕ್ಕೆ ಹೇಳೋದಕ್ಕೆ ಹರ್ಷ ಆಗ್ತಿದೆ. ಮಕ್ಕಳಲ್ಲಿ ಸ್ವಲ್ಪ ತಯಾರಿ ಸ್ವಲ್ಪ ಕೊರತೆ ಇದೆ ಅಂತ ಅನ್ನಿಸ್ತು ನನಗನ್ಸಿದ್ದು, ನಾನು ಹೇಳ್ತಾ ಇದ್ದೀನಿ ನೇರವಾಗಿ. ಆದರೂ ಅವರು ಪ್ರಯತ್ನ ಪೂರಕವಾಗಿ ಇದೆ. ಇನ್ನು ಉಳಿದಂಥ ದಿನಗಳಲ್ಲಿ ಅವರು ತಮ್ಮ ಪರೀಕ್ಷೆ ಕಡೆ ಗಮನ ಕೊಟ್ಟು ಬರೆದಿದ್ದೇ ಆದರೆ ಖಂಡಿತವಾಗಲೂ ಅವರು ಪಾಸಾಗ್ತಾರೆ. ಪಾಸಾಗಲಿ ಅಂತ ನಮ್ಮ ಶಿಕ್ಷಕರ ಒಂದು ವೃಂದದವರಿಂದ ಅವರಿಗೆ ಹಾರೈಕೆ ಮಾಡ್ತಾ ಇದ್ದೀನಿ.
ಅಲ್ಲಿ ಇವತ್ತು ಒಂದು ತಿಂಗಳ ಕಾಲ ಒಂದು ಕಾಲಾವಕಾಶ ಕೊಟ್ಟು ಮಕ್ಕಳಿಗೆ ಕೊಟ್ಟಿದ್ದಾರೆ. ಸೊ ಹೇಗೆ ಅನಿಸ್ತಿದೆ ನಿಮಗೆ?
ಇದು ಬಹಳ ಒಳ್ಳೆಯ ನಿರ್ಧಾರ ಅನಿಸುತ್ತೆ. ಯಾಕೆಂದರೆ ನನ್ನ ಮಗ ಈಗ ಮಗ ಆಗಿರೋದ್ರಿಂದ ನೀವು ಹೇಳ್ತಾ ಇರೋ ಮಾತು ಮಗಳಾಗಿದ್ದರೆ ಮದುವೆ ಮಾಡಿಕೊಡೋ ಒಂದು ನಿರ್ಧಾರಗಳು ಮಾಡಬಹುದೇನೋ, ಆದರೆ ಆ ಮಗ ಹೆಣ್ಣು ಮಕ್ಕಳ ಪೋಷಕರು ಸಹ ಆ ಥರ ಏನು ಆ ಥರದ ನಿರ್ಧಾರಗಳು ತೆಗೆದುಕೊಳ್ಳದೆ ಏನಾದರೂ ಮಾಡಿ ಪಾಸ್ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಶ್ರಮ ಪ ಶ್ರಮ ಪಡೋದನ್ನು ನಾನು ಕಂಡಿದ್ದೀನಿ. ಈಗ ನಾನು ಇಲ್ಲಿ ಈ ರಾಜಲಾಂಛನ ಸಂಸ್ಥೆ ಮತ್ತು ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ಸಹಯೋಗದಲ್ಲಿ ಇಲ್ಲಿ ಈ ಉಚಿತವಾಗಿ ಈ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪೂರ್ವ ಪೂರ್ವ ಪೂರಕ ಪರೀಕ್ಷೆಗಳ ಗ ಪರೀಕ್ಷೆಗಾಗಿ ಮಹಾ ಮ ಬಹಳ ನುರಿತ ಶಿಕ್ಷಕರಿಂದ ತರಬೇತಿಯನ್ನು ಕೊಡಿಸೋದು ಬಹಳ ಸಂತೋಷದ ವಿಚಾರ. ಇಲ್ಲಿ ನಾನು ಕಂಡಿದ್ದೇನೆಂದರೆ, ಯಾಕಂದರೆ ನನಗೆ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಬಹಳಷ್ಟು ಪದಾಧಿಕಾರಿಗಳು ಪರಿಚ ಪರಿಚಿತರು. ಅವರ ಮುಖಾಂತರ ನಾನು ಇಲ್ಲಿ ಬಂದು ನಾನು ಬಹಳ ಈ ಮೂವತ್ತು ದಿನಗಳಲ್ಲಿ ಕನಿಷ್ಠ ಪಕ್ಷ ಒಂದು ಹದಿನೈದು ದಿನ ಭೇಟಿ ಕೊಟ್ಟಿದ್ದೀನಿ ನಾನು. ಯಾಕಂದರೆ ಏನು ಮಾಡ್ತಾರೆ ಏನು ನೋಡಬೇಕು ಅನ್ನೋ ಒಂದು ಉದ್ದೇಶದಿಂದ ಬ ನಾನು ಹೆಮ್ಮೆಯಿಂದ ಹೇಳ್ತೀನಿ, ಇಲ್ಲಿ ಬಹಳ ಉತ್ತಮವಾಗಿ ಈ ಯಾಕಂದರೆ ಈ ಮೂವತ್ತು ದಿನಗಳಲ್ಲಿ ನೂರಕ್ಕೆ ನೂರು ಪ ಮಾರ್ಕ್ಸ್ಗೆ ಅಷ್ಟು ಹೇಳ್ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಶಿಕ್ಷಕರು ಒಂದು ವರ್ಷ ಪೂರ್ತಿ ಹೇಳ್ಕೊಡೋದನ್ನು ಮೂವತ್ತು ದಿವಸ ದಿವಸ ದಿವಸಗಳಲ್ಲಿ ಹೇಳ್ಕೊಡ್ಬೇಕು ಅಂದರೆ ಅದು ಬಹಳ ಕಷ್ಟ. ಕನಿಷ್ಠ ಪಕ್ಷ ಅವರು ಪಾಸಾಗಕ್ಕೆ ಏನು ಮಾರ್ಕ್ಸ್ ಬೇಕೋ ಅದನ್ನು ಖಂಡಿತ ಹೇಳ್ಕೊಟ್ಟಿದ್ದಾರೆ ಅನ್ನೋದು ನಾನು ಇಲ್ಲಿ ಗಮನಿಸಿದ್ದೀನಿ. ಇಲ್ಲಿ ಉಚಿತವಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಬಂದು ಪಾಠ ಹೇಳಿದಂಥ ಎಲ್ಲ ಗುರುಗಳಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ವಿಶೇಷವಾಗಿ ಈ ರಾಜಲಾಂಛನ ಸಂಸ್ಥೆಯ ಗಣೇಶ್ ಅವರು ನನಗೆ ಬಹಳ ಆತ್ಮೀಯರು. ಅವರು ಮತ್ತು ಈ ಸೋಮಶೇಖರ್ ಅವರು, ಇವರಿಬ್ಬರ ಒಂದು ಕಾರ್ಯವೈಖರಿ ನಾನು ಬಹಳ ಹತ್ತಿರದಿಂದ ಗಮನಿಸಿದ್ದೀನಿ. ವಿಶೇಷವಾಗಿ ಅವರಿಬ್ಬರಿಗೂ ನಾನು ಅತಿ ಹೆಚ್ಚಿನ ಕೃತಜ್ಞತೆಯನ್ನು ತಲ ಸಲ್ಲಿಸ್ತೀನಿ. ಮತ್ತು ಇಲ್ಲಿ ಈಗ ಯಾರ್ಯಾರು ಮಕ್ಕಳು ಬಂದು ಒಂದು ಅರವತ್ತರಿಂದ ಅರವತ್ತೈದು ಮಕ್ಕಳು ಏನು ಶಿಕ್ಷಣವನ್ನು ಪಡೆದಿದ್ದಾರೆ, ಈಗ ಪೂರಕ ಪರೀಕ್ಷೆಗೆ ಬೇಕಾದಂಥ ಶಿಕ್ಷಣವನ್ನು ಪಡೆದಿದ್ದಾರೆ, ಎಲ್ಲ ಮಕ್ಕಳು ಇಲ್ಲಿ ಇದೇ ಒಂದೇ ಬಾರಿಗೆ ಪಾಸಾಗಲಿ ಅಂತ ಭಗವಂತನ ಹತ್ರ ಬೇಡ್ಕೊಳ್ತೀನಿ.
ಮೂವತ್ತು ದಿನದಿಂದ ಯಾರ್ಯಾರು ಕೋಚ್ ಹೇಳ್ಕೊಡ್ತಾ ಇದ್ದಾರೋ ಅವ್ರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಮೂವತ್ತು ದಿನದಲ್ಲಿ ದಿನಾ ಬಂದು ಕ್ಲಾಸಸ್ ಮಾಡಿ, ದಿನಾ ನಾವೇನೇ ತಪ್ಪು ಮಾಡಿದ್ರು ಹೇಳಿ, ಆಮೇಲೆ ಅದನ್ನು ಸರಿ ಮಾಡಿಸ್ಕೊಟ್ಟಿರೋದು, ಅದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು
ಯಾವ ರೀತಿ ನಿಮ್ಗೆ ಇಲ್ಲಿ ಫೋಟೋ ಪಾಠ ಮಾಡಿಕೊಡ್ತಿದ್ರು, ಯಾವ ರೀತಿ ಒಂದು ಉಪಯೋಗ ಆಯ್ತು ಇಲ್ಲಿ?
ನಮ್ಮ ಇಲ್ಲಿ ಬಂದು ನಾವು ಎಷ್ಟು ಪಾಠ ಕಲ್ತಿದ್ದೀರಿ ಅಂದರೆ, ಒಂದು ಲೈಫಲ್ಲಿ ಏನೇನು ಮಾಡಬೇಕು ಅನ್ನೋದೆಲ್ಲ ಮೋಟಿವೇಶನ್ ಯಾರೂ ಮಾಡಲ್ಲ. ಆನೇಕಲ್ಲಲ್ಲಿ ಮೋಟಿವೇಶನ್ ಯಾರೂ ಮಾಡಲ್ಲ, ಅದನ್ನ ಇಲ್ಲಿ ಮಾಡ್ತಾರೆ. ಮತ್ತು ನಾವು ಎಷ್ಟೇ ಇದು ಕಷ್ಟ ಬಿದ್ದು ಸರ್ರು ಎಷ್ಟು ಕಷ್ಟ ಬಿದ್ದು ಬಂದು ನಮ್ಗೆ ಹೇಳ್ಕೊಡ್ತಾರೆ ನಮ್ಗೆ ಗೊತ್ತು. ಮತ್ತು ಸೋಮು ಸರು ಮತ್ತು ಗಣೇಶ್ ಸರು ಅವರು ಫ್ರೀಯಾಗಿ ಕೋಚಿಂಗ್ ಮಾಡಿ ನಮ್ಗೆ ಎಷ್ಟು ಹೇಳ್ಕೊಡ್ತದೆ, ಫುಲ್ ಸಪೋರ್ಟ್ ಮಾಡ್ತಾಯಿದ್ದಾರೆ. ನಾವು ಫೈಲ್ ಆಗಿದ್ದೀರಿ, ಆದರೆ ಮುಂದಕ್ಕೆ ಬರಬೇಕು ಅಂತ ಫುಲ್ಲು ಸಪೋರ್ಟ್ ಮಾಡ್ತಾಯಿದ್ದಾರೆ. ಅದು ನಾವು ಬಂದೇ ಬರ್ತೀರಿ, ನಮ್ಗೆ ನಂಬಿಕೆ ಇದೆ. ಈ ಸತಿ ಎಲ್ಲರೂ ಚೆನ್ನಾಗಿ ಮಾಡಿ ಪಾಸಾಗ್ತೀವಿ.
ಒಂದು ಫೇಲಾದ ಸ್ಟೂಡೆಂಟು ನಾನು ಇಲ್ಲಿಗೆ ಏಂತಕ್ಕೆ ಬಂದಿದ್ದೀನಿ ಅಂದರೆ, ಒಬ್ಬ ಫೇಲಾದ ಸ್ಟೂಡೆಂಟಿಗೆ ಏನು ಮಾಡ್ತಾರೆ ಅಂದರೆ ಮನೇಲಿ ಬೈತಾರೆ, ಹೊಡಿತಾರೆ.
ಆರ್ಯನ್.
ಕೆಲವೊಬ್ರಿಗೆ ನೀನು ಮುಂದಕ್ಕೆ ಹೋಗು ಅಂತ ಪ್ರೋತ್ಸಾಹ ಕೊಡ್ತಾರೆ. ನನಗೆ ಹಂಗೆ ಪ್ರೋತ್ಸಾಹ ಕೊಟ್ಟು ಇಲ್ಲಿಗೆ ನನಗೆ ಕಳಿಸಿದ್ದಾರೆ. ಮತ್ತು ಇಲ್ಲಿ ನಾನು ಕಳಿಸ್ದಾಗ ನಮ್ಮ ಸ್ಕೂಲಲ್ಲಿ ಹೆಂಗೆ ಪಾಠ ಮಾಡಿದರೋ ಅದಕ್ಕಿಂತ ಬೆಸ್ಟಾಗಿ ಇಲ್ಲಿ ಮಾಡಿದ್ದಾರೆ. ನಾನು ಕಲ್ತಿದ್ದೀನಿ. ಮತ್ತು ಎಷ್ಟೆಷ್ಟೋ ಕಾಲೇಜ್ಗಳನ್ನ, ಆಪರ್ಚುನಿಟಿಗಳನ್ನ ತಂದಿದ್ದಾರೆ. ಇಲ್ಲಿ ನಮಗೆ ಎಷ್ಟೋ ಅನುಭವಗಳನ್ನ, ಜೀವ್ನದ ಸತ್ಯಗಳನ್ನ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಈ ಕಿತ ನಾನು ಖಂಡಿತ ಪಾಸಾಗಿ ಕಾಲೇಜ್ಗೆ ಹೋಗೇ ಹೋಗ್ತೀನಿ. ಧನ್ಯವಾದಗಳು.
ನನ್ನ ಹೆಸರು ಬಿಂದು. ನಾ ನನ್ನ ಹೆಸರು ಬಿಂದು. ನನ್ನ ಸ ನಾನು ಫೇಲ್ ಆಗಿರೋ ಸ್ಟೂಡೆಂಟ್. ನಾನು ನನ್ನ ಮೂರು ಸಬ್ಜೆಕ್ಟ್ ಹೋಗಿತ್ತು. ನಮ್ಮ ಸ್ಕೂಲಲ್ಲಿ ಪಾಠ ಮಾಡೋರು ಇಲ್ಲಿ ಬೆಸ್ಟಾಗಿ ಮಾಡಿದರು. ಅಂದರೆ ಕಾಲ್ ನಾನು ಓದಿ, ಚೆನ್ನಾಗಿ ಓದಿ ನಾನು ಪಾಸ್ ಆಗ್ಬೇಕಂತ ನನ್ನ ಆಸೆ ಇದೆ. ನಾನು ಪಾಸ್ ಆಗ್ತೀನಿ ಇನ್ಮೇಲೆ. ನಮ್ಮ ಗಣೇಶ್ ಸರ್ಗೂ, ಸೋಮ ಸರ್ಗೂ, ನಮ್ಮ ಉಪ ಸೋಮ ಸರ್ಗೂ ಕೊಟ್ಟಿರೋದು ವಿಷ ಅವಕಾಶವನ್ನು ನಾನು ಚೆನ್ನಾಗಿ ಓದಿಕೊಂಡು ನಾನು ಪಾಸ್ ಆಗ್ತೇನೆ. ಧನ್ಯವಾದಗಳು.
ವರದಿ Anand Kumar, K ninety nine Kannada news channel, Anekal.